Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತು ಮಾಡೋ ರೆಸಿಪಿ ಅಂತೂ ಡಿಫ್ರೆಂಟ್ ಅಂತ ಅನಿಸ್ಬೋದು ನಿಮಗೆ. ಯಾಕಂದರೆ ನಾನು ಪಾಲಕ್ ಸೊಪ್ಪನ್ನ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡು ಇಡ್ಲಿಗೆ ಸಾಂಬಾರು ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಮೇ ಬಿ ಮಾಡಿರಲ್ಲ ಈ ಸಾಂಬಾರು. ಒನ್ ಟೈಮ್ ಮಾಡಿ ನೀವು ಪ್ರತಿ ಸರಿ ಇಡ್ಲಿ ಮಾಡಿದಾಗೆಲ್ಲ ಇದೇ ಸಾಂಬಾರೇ ಮಾಡ್ಕೊತೀರಾ, ಅಷ್ಟು ಸಖತ್ ಟೇಸ್ಟ್ ಇರುತ್ತೆ. ಇಡ್ಲಿಗೂ ಮತ್ತು ಅನ್ನಕ್ಕಂತೂ ಸಖತ್ ಟೇಸ್ಟ್ ಇರ್ತಕ್ಕಂಥ ಸಾಂಬಾರು ಇದು. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಪ್ಯಾನಿಗೆ 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅರ್ಧ ಕಟ್ಟಿಗಿಂತ ಕಡಿಮೆ ಆಗೋವಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ನಾನು 4 ಜನಕ್ಕೆ ಆಗೋವಷ್ಟು ಈ ಸಾಂಬಾರು ಮಾಡ್ತಿದ್ದೀನಿ, ಹಂಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ ಪಾಲಕ್ ಸೊಪ್ಪು. ನೀವೇನಾದರೂ ಒಂದು 5 ಜನಕ್ಕೆ ಮಾಡೋದಿತ್ತಪ್ಪ ಅಂದರೆ ಒಂದು ಅರ್ಧ ಕಟ್ಟಾಗೋವಷ್ಟು ಪಾಲಕ್ ಸೊಪ್ಪು ತೊಗೊಂಡ್ರೆ ಸಾಕು. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು ಮತ್ತು ಅದರಲ್ಲಿರ್ತಕ್ಕಂಥ ಹಸಿ ಸ್ಮೆಲ್ಲೆಲ್ಲ ನೀಟಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಅದನ್ನು ಒಂದು ಬೌಲಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಂಬಿಡಿ. ಒಂದು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿದರೆ ಸಾಕು. ಇದಕ್ಕೆ ಹೈ ಫ್ಲೇಮೇ ಬೇಕಂತೇನಿಲ್ಲ. ಅದರಲ್ಲೇ ಏನು ಎಣ್ಣೆ ಉಳಿದಿರುತ್ತೋ ಅದೇ ಎಣ್ಣೆಗೆ ನಾನಿಲ್ಲಿ ಮೀಡಿಯಮ್ ಸೈಜ್ ಆಗುವಷ್ಟು ಈರುಳ್ಳಿನ ಫ್ರೈ ಮಾಡ್ಕೊತಿದ್ದೀನಿ. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಅವಿಜ ತೊಗೊಂಡಿದ್ದೀನಿ, ಕೊತ್ತಂಬರಿ ಕಾಳು, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಇದಕ್ಕೆ 5ರಿಂದ 6 ಎಸ್ಲಾಗುವಷ್ಟು ಬೆಳ್ಳುಳ್ಳಿ ಮತ್ತು ಸ್ವಲ್ಪನೇ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊತಿದ್ದೀನಿ. ಇದಕ್ಕೆ ನೀವು ಕಂಪಲ್ಸರಿ ಅವಿಜ ತೊಗೊಂಡ್ಲೇಬೇಕು ಕೊತ್ತಂಬರಿ ಕಾಳು, ಇಲ್ಲಾಂದರೆ ಅದು ಟೇಸ್ಟೇ ಬರೋಂಗಿಲ್ಲ ಸಾಂಬಾರು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ನೀವು ಯಾವ್ದು ಮಿಸ್ ಮಾಡಿದ್ರೂ ಓಕೆ, ಬಟ್ ಕೊತ್ತಂಬರಿ ಕಾಳಂತೂ ಮಿಸ್ ಮಾಡಲೇಬೇಡಿ. ಇದೆಲ್ಲ ಎಣ್ಣೆಲಿ ನೀಟಾಗಿ ಫ್ರೈ ಆದಮೇಲೆ ಮತ್ತೆ ಒಂದು ಸಪ್ರೇಟಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೊಂಬಿಡಿ. ಅದೇ ಬಾಣಲೆಗೆ ಇನ್ನೊಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಟೊಮೊಟೊನ ಫ್ರೈ ಮಾಡ್ಕೊತಿದ್ದೀನಿ. ಇಲ್ಲಿ 3 ಮೀಡಿಯಮ್ ಸೈಜ್ ಆಗೋಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ನೀವು ಹೆಚ್ಚಿಗೆ ಬೇಕಪ್ಪ ಅಂದರೆ ಇನ್ನೊಂದೆರಡು ಟೊಮೊಟೊ ಎಕ್ಸ್ಟ್ರಾ ಮಾಡ್ಕೋಬೋದು. ಈ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ 90% ಫ್ರೈ ಆಗಬೇಕು. ಫ್ರೈ ಆದಮೇಲೆ ನೀವು ಲಾಸ್ಟಲ್ಲಿ ಏನು ಮಾಡಬೇಕಪ್ಪ ಅಂದರೆ 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿಣ ಮತ್ತು ಖಾರಕ್ಕೆ ನಿಮಗೆ ಅಚ್ಕಾರದ ಪುಡಿ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ 2 ಟೀ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊತಿದ್ದೀನಿ. ಅರಿಶಿನ ಮತ್ತು ಖಾರ ಪುಡಿ ಹಾಕಿ ಒಂದು 2-3 ಸೆಕೆಂಡು ಫ್ರೈ ಆದ ತಕ್ಷಣವೇ ಸ್ಟವ್ ಆಫ್ ಮಾಡಿಬಿಡಿ. ಅದೇ ಬಿಸಿಗೆ ಅದು ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ನಾವು ಈ ಟೈಮಲ್ಲಿ ಖಾರ ಪುಡಿ ಹಾಕ್ಕೊಳೋದ್ರಿಂದ ಸಾಂಬಾರು ಚೆನ್ನಾಗಿ ಕಲರ್ ಕೊಡುತ್ತೆ. ಹಾಗಾಗಿ ಎಣ್ಣೆಲ್ಲೇ ಖಾರ ಪುಡಿ ಮತ್ತು ಅರಿಶಿನ ಹುರ್ಕೊಳ್ಳೇಬೇಕು. ಇವಾಗೆಲ್ಲ ಫ್ರೈ ಆದ ತಕ್ಷಣ ಒಂದು ಮಿಕ್ಸಿ ಜಾರಿಗೆ ನೀವೇನು ಪಾಲಕ್ ಸೊಪ್ಪು ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ರಲ್ವ ಅದು ಟೊಮೊಟೊ ಇದಷ್ಟು ಮಿಕ್ಸಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಈ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಫಸ್ಟಿಗೆ ಒಂದು ಸರಿ ಗ್ರೈಂಡ್ ಮಾಡ್ಕೊಳ್ಳಿ, ನೀರು ಹಾಕ್ಕೋಬೇಡಿ. ಆವಾಗ ಬರೀ ಅದಷ್ಟೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ 3/4% ಆಲ್ರೆಡಿ ಪೇಸ್ಟ್ ಥರ ಆಗಿರುತ್ತೆ. ಇವಾಗ ನೀವು
ಅರ್ಧ ಗ್ಲಾಸ್ ಆಗೋವಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ.
ಅರ್ಧ ಗ್ಲಾಸ್ ಅಂದರೆ ಜಸ್ಟ್ ನೀವು ಟೀ ಕುಡ್ಲಿಕ್ಕೆ ಯಾವ ಗ್ಲಾಸ್ ಯೂಸ್ ಮಾಡ್ತೀರಾ ಆ ಗ್ಲಾಸಿಂದ ನೀರು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಇದು ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು. ಆವಾಗನೇ ಸಾಂಬಾರು ತಿಕ್ಕಾಗಿ ಬರುತ್ತೆ ಮತ್ತು ಎಲ್ಲೂ ಕೂಡ ಬಾಯಿಗೆ ಸಿಗಂಗಿಲ್ಲ. ಹಾಗಾಗಿ ನೀವು ಚೆನ್ನಾಗಿ ಇದನ್ನ ಪೇಸ್ಟ್ ಥರ ಮಿಕ್ಸಿ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅದರಲ್ಲಿ ಹಾಕಿರ್ತಕ್ಕಂಥ ಕೊತ್ತಂಬರಿ ಕಾಳೆಲ್ಲ ಹಾಗೆ ಇಡ್ಲಿ ಮೇಲೆ ಆಗಲಿ ಇಲ್ಲ ರೈಸ್ ಮೇಲೆ ಆಗಲಿ ಬಂದುಬಿಡುತ್ತೆ. ಹಾಗಾಗಿ ನೀವು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ರೆ ಎಲ್ಲಿ ಕೂಡ ಯಾವುದೇ ಮಸಾಲ ಕೂಡ ಅಂಟಲ್ಲ. ಈ ಪೇಸ್ಟ್ ರೆಡಿ ಆದಮೇಲೆ ಒಂದು ಪ್ಯಾನಿಗೆ 1 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದು ಒಗ್ಗರಣೆ ಆದ ತಕ್ಷಣ ನೀವೇನು ಪೇಸ್ಟ್ ಮಾಡಿಟ್ಕೊಂಡಿರ್ತೀರ ಮಸಾಲ ಹಾಕ್ಕೋಬೇಕು. ನೀವು ಒಗ್ಗರಣೆಗೆ ಮತ್ತೆ ಬೆಳ್ಳುಳ್ಳಿ ಆಗಲಿ ಜೀರಿಗೆ ಆಗಲಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಬರೀ ಸಾಸಿವೆ ಅಷ್ಟೇ ಹಾಕ್ಕೊಂಡ್ರೆ ಸಾಕು ಈ ಸಾಂಬಾರಿಗೆ ಒಗ್ಗರಣೆನ. ಇನ್ನು ನೀವು ಬೇಕಂದರೆ ಒಣ ಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು. ನಾನಲ್ಲಿ ಸ್ಕಿಪ್ ಮಾಡಿದ್ದೀನಿ. ಇಲ್ಲಾಂದರೆ ಈರುಳ್ಳಿ ಕೂಡ ಫ್ರೈ ಮಾಡಿ ಕೂಡ ಹಾಕ್ಕೋಬೋದು. ಬಟ್ ಇದೇನು ಇಲ್ಲಾಂದರೆ ಇದೇ ಥರ ಪ್ಲೇನಲ್ಲೇ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೆರಡು ಗ್ಲಾಸ್ ಆಗೋವಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಇದು ನೊರೆ ನೊರೆ ಥರ ಬರಬೇಕು, ಆವಾಗ ಕಲರ್ಫುಲ್ಲಾಗಿ ಬರುತ್ತೆ ಈ ಸಾಂಬಾರು. ನಮ್ಮ ಕಡೆ ಸ್ವಲ್ಪ ಸಾಂಬಾರಾಗಲಿ ಪಲ್ಯಗಾಗಿ ಬೆಲ್ಲ ಮತ್ತು ಸಕ್ಕರೆ ಹಾಕೋ ರೂಢಿ ಇದೆ. ನಾನೊಂದು ಚೂರೇ ಚೂರು ಬೆಲ್ಲ ಹಾಕ್ಕೊಂಡಿದ್ದೆ. ನಿಮಗಾಗಿ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದು ಖಾರ ಪುಡಿ ಎಲ್ಲ ನಾವು ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ರಿಂದ ಸಖತ್ ಕಲರ್ಫುಲ್ಲಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ನೀವು ಒಂದೇ ಒಂದು ಸಾರಿ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗಿ ಪ್ರತಿ ಸಾರಿ ಇಡ್ಲಿ ಮಾಡಿದಾಗೆಲ್ಲ ಇದೇ ಸಾಂಬಾರೇ ಮಾಡ್ಕೋತೀರಾ. ಇದು ಮಿನಿಮಮ್ 3 ದಿನ ಬೇಕಾದರೂ ಇಟ್ಕೋಬೋದು ಈ ಸಾಂಬಾರನ್ನ. ರೈಸ್ ಜೊತೆನೂ ಚೆನ್ನಾಗಿರುತ್ತೆ, ಇಡ್ಲಿಗಂತೂ ಸಖತ್ ಕಾಂಬಿನೇಷನು. ನಮ್ಮನೇಲೆಲ್ಲ ನಾನು ಆಲ್ಮೋಸ್ಟ್ ಇದೇ ಸಾಂಬಾರನ್ನೇ ಮಾಡ್ತೀನಿ. ನಮ್ಮ ಮನೆಗೆ ಎಲ್ರಿಗೂ ಇಷ್ಟಪಡ್ತಾರೆ ಈ ಸಾಂಬಾರು. ಈ ಥರ ಕುದಿ ಬರಬೇಕು. ಮೀಡಿಯಮ್ ಫ್ಲೇಮಲ್ಲೇ ಈ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಂಬಿಡಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಸೈಡಿಗೆಲ್ಲ ನೊರೆ ನೊರೆ ಬಂದು ನೀಟಾಗಿ ಸಾಂಬಾರು ರೆಡಿಯಾಗಿದೆ. ಈ ಥರ ಬಂದಿದೆ ಅಪ್ಪ ಅಂದರೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ನಿಮಗೊಂದು ಸ್ಪೂನಲ್ಲಿ ತೆಗೆದು ಕೂಡ ತೋರಿಸ್ತಿದ್ದೀನಿ ಯಾವ ಥರ ಇದು ನೊರೆ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಈ ಥರ ಬಂದಾದಮೇಲೆ ನೀವು ಸ್ಟವ್ ಆಫ್ ಮಾಡ್ಕೊಂಬಿಡಿ. ಇದೆಲ್ಲ ಸೈಡಿಗೆ ಹೋಗ್ಬಿಡುತ್ತೆ ನೊರೆ ಎಲ್ಲ. ಆವಾಗ ಇದು ಪರ್ಫೆಕ್ಟಾಗಿದ್ದು ಸಾಂಬಾರೆಲ್ಲ ಕುದ್ದು ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನೀವು ಸರ್ವ್ ಮಾಡ್ಕೋಬೋದು. ನಾನಿವಾಗ ಇಡ್ಲಿ ಕೂಡ ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಇಡ್ಲಿ ಕೂಡ. ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇದು ಅಕ್ಕಿ ಇಡ್ಲಿಗೂ ಚೆನ್ನಾಗಿರುತ್ತೆ ಮತ್ತು ರವಾ ಇಡ್ಲಿಗೂ ಚೆನ್ನಾಗಿರುತ್ತೆ. ಎರಡು ಇಡ್ಲಿಗೂ ನೀವು ಈ ಸಾಂಬಾರನ್ನ ರೆಡಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.